ನಮಸ್ಕಾರ ಸ್ನೇಹಿತರೆ, ಈಗ ವಕ್ಫ್ನ ಕಪಿಮುಷ್ಟಿಯಿಂದ ನೂರಾರು ಎಕರೆ ಜಮೀನನ್ನ ಕಸಿದುಕೊಂಡು ಮತ್ತೆ ಅದರ ಒಡೆಯರಿಗೆ ಹಸ್ತಾಂತರ ಆಗ್ತಾ ಇದೆ. ಇದು ಹೈಕೋರ್ಟ್ನ ಆದೇಶದ ಮೇಲೆ ಆಗಿರ್ತಕ್ಕಂಥ ದೊಡ್ಡ ಬೆಳವಣಿಗೆ. ಮೋದಿ ವಕ್ಫ್ ಕಾನೂನು ತಂದ ನಂತರ ಸಿಕ್ಕ ದೊಡ್ಡ ಜಯ ಅಂದ್ರೂ ತಪ್ಪಲ್ಲ. ಹೊಸ ವಕ್ಫ್ ಕಾನೂನು ನೊಂದವರ ಪರವಾಗಿರೋದು ಸ್ಪಷ್ಟ ಆಗುತ್ತೆ. ಹೊಸ ಕಾನೂನು ಬಂದ ನಂತರ ಬರ್ತಾ ಇರ್ತಕ್ಕಂಥ ಬಿಗ್ಗೆಸ್ಟ್ ರಿಸಲ್ಟ್ ಇದು, ಮೊದಲ ಪರಿಣಾಮ. ಏನಾದ್ರೂ ಮಾಡಿ ತಡೆ ಒಡ್ಬೇಕು ಅಂತ ಎಡಪಂಥೀಯರು, ಕಾಂಗ್ರೆಸ್ ಸೇರಿದಂತೆ ಎಲ್ರು ಏನೆಲ್ಲಾ ಡ್ರಾಮಾ ಮಾಡಿದ್ರು. ಹೊಸ ವಕ್ಫ್ ಕಾನೂನು ಹೈಕೋರ್ಟ್ ಅಲ್ಲಿ ನಿಲ್ಲಲ್ಲ, ಸುಪ್ರೀಂ ಕೋರ್ಟ್ ಅಲ್ಲಾದ್ರೂ ಅದಕ್ಕೆ ತಡೆ ಒಡ್ಡಲಾಗುತ್ತೆ. ಮೋದಿ ಸರ್ಕಾರ ಈ ಕಾನೂನನ್ನು ವಾಪಸ್ ಪಡೆಯುವಂತಹ ಸ್ಥಿತಿ ಬರುತ್ತೆ ಅಂತೆಲ್ಲ ಹೇಳಲಾಗಿತ್ತು. ವಕ್ಫ್ ಕಾನೂನು ಬಂದ ನಂತರ ಮೊದಲ ಜಯ ಮೋದಿಗೆ ಸಿಕ್ಕಿರೋದು. ಇದು ಕೇರಳದಿಂದ ಬಂದಿರತಕ್ಕಂತ ಸುದ್ದಿ. ಅಲ್ಲಿನ ಹೈಕೋರ್ಟ್ ಕೊಟ್ಟಿರ್ತಕ್ಕಂತ ಆರ್ಡರ್. ಈಗೇನ್ ಮಾಡುತ್ತೆ ಕಾಂಗ್ರೆಸ್ಸು? ಇದರಿಂದ ರಾಹುಲ್ ಗಾಂಧಿ ಹೊರಗ್ ಬರೋದಕ್ಕೆ ಸಾಧ್ಯನಾ? ಒಂದಲ್ಲ ಎರಡಲ್ಲ, ಈ ವಕ್ಫ್ನಿಂದಾಗಿ ನೂರಾರು ಕುಟುಂಬಗಳು ಬೀದಿಗೆ ಬಂದಿತ್ತು ಕೇರಳದಲ್ಲಿ. ಅವರಿಗೆ ಈಗ ತಮ್ಮ ಆಸ್ತಿ ಪಾಸ್ತಿ ವಾಪಸ್ ಸಿಗ್ತಾ ಇದೆ. ಅದರಲ್ಲಿ ಹೆಚ್ಚಿನ ಕುಟುಂಬಗಳು ಯಾವುವು? ಕ್ರಿಶ್ಚಿಯನ್ ಕುಟುಂಬಗಳು. ಒಟ್ಟು ಆರ್ನೂರು ಕುಟುಂಬಗಳು ತಮ್ಮ ಆಸ್ತಿ ಪಾಸ್ತಿಯನ್ನ ಕಳ್ಕೊಂಡಿದ್ವು ವಕ್ಫ್ ಕಬ್ಜಾ ಮಾಡಿದ್ರಿಂದ. ಅದರಲ್ಲಿ ನಾನೂರು ಕುಟುಂಬಗಳು ಕ್ರಿಶ್ಚಿಯನ್ ಕುಟುಂಬಗಳಾಗಿದ್ದು, ಉಳಿದಿರ್ತಕ್ಕಂತ ಎರಡ್ನೂರು ಹಿಂದೂ ಕುಟುಂಬಗಳು. ಮೋದಿ ವಕ್ಫ್ ಕಾನೂನು ತಂದಾಗ ಇದೇ ಕೇರಳದ ಕ್ರಿಶ್ಚಿಯನ್ನರು ಭಯಂಕರ ಬೆಂಬಲ ವ್ಯಕ್ತಪಡಿಸಿದ್ರು. ಕೇಕೆ ಒಡೆದು ಚಪ್ಪಾಳೆ ತಟ್ಟಿ ಸ್ವಾಗತ ಮಾಡಿದ್ರು. ಮೋದಿಗೆ ಮತ್ತು ಅಮಿತ್ ಶಾಗೆ ಜೈ ಜೈಕಾರ ಹಾಕಿದ್ರು ವಕ್ಫ್ ಕಾನೂನು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪಾಸಾದಾಗ. ಸ್ನೇಹಿತರೆ, ನಿಮಗೆ ನೆನಪಿರ್ಬೋದು, ಕೇರಳದಲ್ಲಿ ನಾನೂರ ನಾಲ್ಕು ಎಕರೆ ಕ್ರಿಶ್ಚಿಯನ್ರು ಮತ್ತು ಹಿಂದೂಗಳ ಆಸ್ತಿಯನ್ನ ಲೂಟಿ ಮಾಡಿತ್ತು ವಕ್ಫ್. ಇದು ಯಾವ ರಾಜ್ಯ? ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ನವರು ನಾವಿನ್ನೇನು ಅಧಿಕಾರಕ್ಕೆ ಬಂದೇ ಬಿಡ್ತೇವೆ ಅನ್ನೋ ಕನಸು ಕಾಣ್ತಾ ಇರೋ ರಾಜ್ಯ ಕೇರಳ. ಈ ಕೇರಳದಿಂದ ವಕ್ಫ್ ಬೋರ್ಡ್ಗೆ ಇದುವರೆಗಿನ ದೊಡ್ಡ ಆಘಾತ. ವಕ್ಫ್ ಕಾನೂನು ಸಂಸತ್ತಲ್ಲಿ ಪಾಸಾದಾಗ ಇದೇ ರಾಹುಲ್ ಗಾಂಧಿ ಏನಂತ ಹೇಳ್ತಾ ಇದ್ರು? ಇದು ಧಾರ್ಮಿಕ ಸ್ವಾತಂತ್ರ್ಯದ ಮೇಲೆ ಹಲ್ಲೆ, ಇದು ಸಂವಿಧಾನದ ಮೇಲೆ ಆಗಿರ್ತಕ್ಕಂತ ಹಲ್ಲೆ. ಪುಂಖಾನುಪುಂಖವಾಗಿ ಪುಂಗಿದ್ದೇ ಪುಂಗಿದ್ದು. ಈಗ ಕೇರಳ ಹೈಕೋರ್ಟ್ ಹೇಳ್ತಾ ಇರೋದು, ವಕ್ಫ್ಗೆ ಇಷ್ಟೊಂದು ಅಧಿಕಾರ ಕೊಟ್ರೆ ಮುಂದೆ ತಾಜ್ ಮಹಲ್ ಮೇಲೆ, ಕೆಂಪು ಕೋಟೆಯ ಮೇಲೆ ನಂದೇ ಅಂತ ಅಧಿಕಾರ ಸ್ಥಾಪನೆ ಮಾಡ್ಬಿಡುತ್ತೆ. ಈ ಮಾತು ಹೇಳಿರೋದು ಕೇರಳ ಹೈಕೋರ್ಟ್. ಇದಕ್ಕಿಂತ ದೊಡ್ಡ ಹಿನ್ನಡೆ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿಗೆ ಮತ್ತೊಂದಿಲ್ಲ. ನಿಮಗೆ ನೆನಪಿರ್ಲಿ, ವಕ್ಫ್ನಿಂದ ರಿಲೀಫ್ ಸಿಗ್ತಾ ಇರೋದು ಕೇರಳಕ್ಕೆ ಪ್ರಥಮವಾಗಿ. ಅಲ್ಲಿ ಬಿಜೆಪಿ ಆಟಕ್ಕೂ ಇಲ್ಲ, ಲೆಕ್ಕಕ್ಕೂ ಇಲ್ಲ. ಈಗ ಆಲ್ಮೋಸ್ಟ್ ಆಲ್ ಕೇರಳದ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹಿಂದೂಗಳೇ ಅಲ್ಪಸಂಖ್ಯಾತರು. ಇಂತಹ ರಾಜ್ಯದಲ್ಲಿ ವಕ್ಫ್ ಬಿಲ್ ಸಂಸತ್ನಲ್ಲಿ ಪಾಸಾದ ನಂತರ ಕೇರಳದ ಮುನಂಬಂ ಅನ್ನುವ ಪ್ರದೇಶದ ಜನ ನೂರ ಎಪ್ಪತ್ಮೂರು ದಿವಸಗಳಿಂದ ಉಪವಾಸ ಸತ್ಯಾಗ್ರಹಕ್ಕೆ ಕುಳಿತಿದ್ರು ವಕ್ಫ್ನ ದೌರ್ಜನ್ಯದ ವಿರುದ್ಧ.
ನಮ್ಮ ಜಮೀನನ್ನ, ಆಸ್ತಿ ಪಾಸ್ತಿಗಳನ್ನ ವಕ್ಫ್ ಅಕ್ರಮವಾಗಿ ವಶಪಡಿಸಿಕೊಂಡಿದೆ, ನಮಗೆ ನ್ಯಾಯ ಬೇಕು ಅಂತ ಧರಣಿಗೆ ಕೂತಿದ್ವು ಮುನಂಬಂ ಕುಟುಂಬಗಳು. ಯಾವಾಗ ವಕ್ಫ್ ಕಾನೂನು ಪಾಸ್ ಆಯ್ತೋ ಪಾರ್ಲಿಮೆಂಟ್ ಅಲ್ಲಿ, ಇದೇ ಜನ ಪಟಾಕಿ ಹಾರಿಸಿ ಸಂಭ್ರಮ ಪಟ್ಟಿದ್ರು. ಇದೇ ಮುನಂಬಂನ ನಾನೂರ ನಾಲ್ಕು ಎಕರೆ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇರಳದ ಹೈಕೋರ್ಟ್ ಅಲ್ಲಿ ಇದೇ ತಿಂಗಳು ಹತ್ತನೇ ತಾರೀಕು ಐತಿಹಾಸಿಕ ತೀರ್ಪು ಬಂದಿರೋದು. ಕ್ಲಿಯರ್ ಆಗಿ ಹೇಳಿದೆ ಹೈಕೋರ್ಟ್, ಇವ್ರೇನ್ ಕಬ್ಜಾ ಮಾಡಿಟ್ಕೊಂಡಿದ್ದಾರೆ ವಕ್ಫ್ ಜಮೀನು ಅಂತೇಳಿ ಮುನಂಬಂದು, ಅದು ವಕ್ಫ್ದಲ್ಲ. ವಕ್ಫ್ಗೆ ಇಷ್ಟೆಲ್ಲ ಅಂದಾದುಂದಿ ಅಧಿಕಾರ ಕೊಟ್ಟಿದ್ಯಾರು? ಕಾಂಗ್ರೆಸ್ ಪಕ್ಷ. ಅದರಲ್ಲೂ ಎರಡ್ ಸಾವಿರದ ಹದಿಮೂರರ ಅಮೆಂಡ್ಮೆಂಟ್ ಮೂಲಕ ಮುಟ್ಟಿದ್ದೆಲ್ಲ ಅವರದ್ದೇ ಅನ್ನುವಂತೆ ಮಾಡಿಟ್ಬಿಟ್ಟಿತ್ತು ಕಾಂಗ್ರೆಸ್. ಕಂಡ ಕಂಡಲ್ಲೆಲ್ಲ ಬೇಲಿ ಹಾಕ್ತಾ ಇದ್ರು. ಯಾಕಂದ್ರೆ ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋದಕ್ ಬರೋದಿಲ್ಲ. ಇಂತಹ ಸಂವಿಧಾನ ವಿರೋಧಿ ಸರ್ವಾಧಿಕಾರಿ ಕಾನೂನನ್ನ ತಂದ ಕಾಂಗ್ರೆಸ್ನವರು ಹೇಳ್ತಾರೆ ಮೋದಿ ಸರ್ವಾಧಿಕಾರಿ ಅಂತ. ಫಸ್ಟ್ ಆಫ್ ಆಲ್ ವಕ್ಫ್ನ ಪ್ರಸ್ತಾಪ ನಮ್ಮ ಸಂವಿಧಾನದಲ್ಲೇ ಇಲ್ಲ. ಅಂತಹ ಕಾನೂನನ್ನು ತಂದು ಸಂವಿಧಾನಕ್ಕಿಂತ ಅತೀತ ಮಾಡಿಟ್ಟಿದ್ರು ನೋಡಿ. ರಾತ್ರೋರಾತ್ರಿ ಕೇರಳದ ಮುನಂಬಂನ ನಾನೂರ ನಾಲ್ಕು ಎಕರೆ ಜಮೀನನ್ನ ನಮ್ದು ಅಂದ್ಬಿಡುತ್ತೆ ವಕ್ಫ್ ಬೋರ್ಡು. ಆರ್ನೂರು ಕುಟುಂಬಗಳು ಬೀದಿಗೆ ಬಿದ್ದಿತ್ತು. ಆಗ ಜನ ಸುಮ್ನೆ ಇರ್ಲಿಲ್ಲ, ಹೈಕೋರ್ಟ್ಗೆ ಹೋಗಿದ್ರು. ಆದ್ರೆ ಆಗ ಹಳೆ ಕಾನೂನಿತ್ತು, ಏನೂ ಮಾಡೋದಿಕ್ಕೆ ಸಾಧ್ಯ ಇರ್ಲಿಲ್ಲ. ನ್ಯಾಯಾಲಯದ ಕೈ ಕಟ್ಟಾಕ್ಬಿಟ್ಟಿತ್ತದು. ಕೇರಳ ಹೈಕೋರ್ಟ್ ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ, ಈ ಜಮೀನು ಫಸ್ಟ್ ಆಫ್ ಆಲ್ ವಕ್ಫ್ದೇ ಅಲ್ಲ, ಇವರ ಬಳಿ ಇರತಕ್ಕಂತ ಯಾವುದೇ ದಸ್ತಾವೇಜುಗಳು ಈ ಜಮೀನು ವಕ್ಫ್ದು ಅಂತ ಪ್ರೂವ್ ಮಾಡೋದಿಲ್ಲ ಅಂತ ಆರ್ಡರ್ ಪಾಸ್ ಮಾಡುವ ಮೂಲಕ ಈ ಹಿಂದೆ ಸಿಂಗಲ್ ಪೀಠ ಕೊಟ್ಟಂತಹ ಆದೇಶವನ್ನ ದ್ವಿಪೀಠ ಸ್ಪಷ್ಟವಾಗಿ ತಳ್ಳಿ ಹಾಕಿ ಆರ್ನೂರು ಕುಟುಂಬಗಳಿಗೆ ನ್ಯಾಯ ಕೊಟ್ಟಿದೆ. ಈ ಮುನಂಬಂ ಅನ್ನೋದು ಕೇರಳದ ಎರ್ನಾಕುಲಂ ಜಿಲ್ಲೆಯಲ್ಲಿ ಬರುತ್ತೆ. ನಾನೂರ ನಾಲ್ಕು ಎಕರೆ ಜಮೀನು ವಿವಾದಕ್ಕೊಳಪಟ್ಟಿತ್ತು. ಈ ರೀತಿ ಕಂಡ ಕಂಡದ್ದನ್ನೆಲ್ಲ ಕಬ್ಜಾ ಮಾಡ್ತಾ ಸೇನೆ ಮತ್ತು ರೈಲ್ವೆ ಬಿಟ್ರೆ ಮೂರನೇ ಅತಿ ದೊಡ್ಡ ಸಂಸ್ಥೆಯಾಗಿ ಹೊರಹೊಮ್ಮಿತ್ತು ವಕ್ಫ್. ಇದು ಭೂಮಾಫಿಯಾ ಅಲ್ಲದೆ ಮತ್ತೇನು? ತಲೆತಲಾಂತರದಿಂದ ಬಂದಂತಹ ಆಸ್ತಿ ನಾನೂರ ನಾಲ್ಕು ಎಕರೆ ಜಮೀನನ್ನ ಕೇರಳದ ಮುನಂಬಂನಲ್ಲಿ ಕಬ್ಜಾ ಮಾಡಿದ್ದಿವ್ರು. ರಾತ್ರೋರಾತ್ರಿ ಬಂದ್ ಹೇಳ್ಬಿಟ್ಟಿದ್ರು, ಈ ಜಾಗ ನಿಮ್ದಲ್ಲ, ವಕ್ಫ್ದು, ಖಾಲಿ ಮಾಡಿ ಅಂತ. ಏನಾಗಬೇಕು ಆ ಕುಟುಂಬಗಳ ಪರಿಸ್ಥಿತಿ ನೀವೇ ಯೋಚನೆ ಮಾಡಿ. ಈ ಎಲ್ಲಾ ಕುಟುಂಬಗಳು ಸೇರಿರೋದು ಯಾವ ಜಾತಿಗೆ? ದಲಿತರು ಮತ್ತು ಹಿಂದುಳಿದ ವರ್ಗ. ರಾಹುಲ್ ಗಾಂಧಿ ಅವರು ಬೆಳಗಿಂದ ಸಾಯಂಕಾಲದವರೆಗೂ ಮಾತೆತ್ತಿದ್ರೆ ನಾನು ದಲಿತರ ಪರ, ಹಿಂದುಳಿದ ವರ್ಗದವರ ಪರ ಅಂತೇಳಿ ಪುಂಖಾನುಪುಂಖವಾಗಿ ಪುಂಗಿದ್ದೇ ಪುಂಗಿದ್ದು. ಕೇರಳದ ಮುನಂಬಂನಲ್ಲಿ ಆರ್ನೂರಕ್ಕೂ ಹೆಚ್ಚು ದಲಿತ ಮತ್ತು ಅದೇ ಹಿಂದುಳಿದ ವರ್ಗದವರ ಕುಟುಂಬಕ್ಕೆ ಅನ್ಯಾಯ ಆಗಿರೋದು. ಹಾಗೆಲ್ಲೋಗಿದ್ರು ರಾಹುಲ್ ಗಾಂಧಿ ಅವರು? ಈ ವಿವಾದ ಶುರುವಾಗಿದ್ದಾದ್ರು ಯಾವಾಗಿಂದ? ಸಾವಿರದ ಒಂಬೈನೂರ ಎರಡರಿಂದ. ರಾವಲ್ಪುರದ ಶಾಹಿ ಪರಿವಾರ ನಾನೂರ ನಾಲ್ಕು ಎಕರೆ ಜಮೀನನ್ನ ಅಬ್ದುಲ್ ಸತಾರ್ ಅನ್ನುವ ವ್ಯಾಪಾರಿಗೆ ಭೋಗ್ಯಕ್ಕೆ ಕೊಟ್ಟಿರ್ತಾರೆ, ಲೀಸ್ಗೆ ಕೊಟ್ಟಿರ್ತಾರೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆತನ ಅಳಿಯ ಮೊಹಮ್ಮದ್ ಸಿದ್ದಿಕಿ ಇದನ್ನ ತನ್ನ ಹೆಸರಿಗೆ ಮಾಡ್ಕೊಳ್ತಾನೆ. ನಂತರ ಇದನ್ನ ಮುಸಲ್ಮಾನರಿಗೆ ಶಿಕ್ಷಣ ಕೊಡುವ ಉದ್ದೇಶದಿಂದ ಕಾಲೇಜಿನ ಸುಪರ್ದಿಗೆ ಕೊಡಲಾಗುತ್ತೆ. ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ವಕ್ಫ್ ಡೀಡ್ ಹೆಸರಲ್ಲಿ ಈ ಸಂಪೂರ್ಣ ಆಸ್ತಿಯನ್ನ ವಕ್ಫ್ ಹೆಸರಿಗೆ ರಿಜಿಸ್ಟರ್ ಮಾಡಿಸಿ ಬಿಡ್ತಾರೆ. ಇವರೇನು ವಕ್ಫ್ ಡೀಡು ವಕ್ಫ್ ಡೀಡು ಅಂತ ಹೇಳ್ತಾರೆ. ಇದರ ಕುರಿತೇ ಕೇರಳ ಹೈಕೋರ್ಟ್ ತೀರ್ಪು ಕೊಟ್ಟಿರೋದು. ಇದು ಯಾವುದೇ ವಕ್ಫ್ ಡೀಡ್ ಅಲ್ಲ, ಆರ್ಡಿನರಿ ಡೀಡು. ಕಾಗದ ಪತ್ರದಲ್ಲಿ ಎಲ್ಲೂ ತೋರಿಸಿಲ್ಲ ಇದು ಈ ಜಮೀನನ್ನ ಅಲ್ಲಾ ಹೆಸರಿನಲ್ಲಿ ಸಮರ್ಪಿಸಲಾಗಿದೆ ಅಂತ. ಹಾಗಾಗಿ ಇದು ಫಸ್ಟ್ ಆಫ್ ಆಲ್ ವಕ್ಫ್ ಸಂಪತ್ತು ಆಗೋದಕ್ಕೆ ಸಾಧ್ಯನೇ ಇಲ್ಲ. ಕೇರಳ ಹೈಕೋರ್ಟ್ ಕೇವಲ ತೀರ್ಮಾನ ಅಷ್ಟೇ ಕೊಟ್ಟಿಲ್ಲ, ಇದ್ರ ಮುಂದುವರೆದು ಸಾಕಷ್ಟು ಕಮೆಂಟ್ ಗಳನ್ನ ಮಾಡಿದೆ. ಈ ಕಮೆಂಟ್ ಗಳನ್ನ ಒಮ್ಮೆ ಕಾಂಗ್ರೆಸ್ನವರು ಮತ್ತು ರಾಹುಲ್ ಗಾಂಧಿ ಅವರು ಕೇಳಬೇಕು. ಸಂವಿಧಾನ ವಿರುದ್ಧವಾಗಿತ್ತು ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲು, ಇದು ಒಂದು ಧರ್ಮದವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತೆ ಅಂತೆಲ್ಲ ಹೈ ಡ್ರಾಮಾ ಸೃಷ್ಟಿ ಮಾಡಿದ್ರಲ್ಲಪ್ಪ. ಈಗೇನ್ ಹೇಳ್ತಾರೆ, ಕೇರಳದ ಹೈಕೋರ್ಟ್ ಹೇಳ್ತಾ ಇದೆ, ಇದೇ ರೀತಿಯ ಘಟನೆಗಳು ಮುಂದುವರಿತಾ ಹೋದ್ರೆ ನಾಳೆ ಯಾವುದೇ ಕಟ್ಟಡಗಳಾಗಿರ್ಬೋದು, ಅದು ತಾಜ್ ಮಹಲ್, ಕೆಂಪು ಕೋಟೆ, ನಾವು ಕೂತು ನ್ಯಾಯ ಕೊಡ್ತಾ ಇರುವ ನ್ಯಾಯಾಲಯಗಳೇ ಆಗಿರ್ಬೋದು, ನಾಳೆ ಯಾರಾದ್ರೂ ಬಂದು ವಕ್ಫ್ ಸಂಪತ್ತು ಅಂದ್ರೆ ಏನಾಗಬಹುದು, ದಾವೆ ಹೂಡಿದ್ರೆ ಏನ್ ಮಾಡ್ತೀರಾ? ಸಂವಿಧಾನಬದ್ಧವಾಗಿ ಬಂದಿರತಕ್ಕಂತಹ ಜೀವಿಸುವ ಹಕ್ಕು, ಆಸ್ತಿ ಮಾಡುವ ಹಕ್ಕುಗಳಿಗೆ ಈ ಕಾಯ್ದೆಯಿಂದ ಧಕ್ಕೆ ಬಂದಂತಲ್ವಾ ಅಂತೆಲ್ಲ ಕೇಳಿದೆ ಕೇರಳದ ಹೈಕೋರ್ಟು. ಇಂತಹ ಕಾನೂನಿಗೆ ಅಮೆಂಡ್ಮೆಂಟ್ ಮಾಡಿ ಮೋದಿ ಸರ್ಕಾರ ಮಹತ್ ಕಾರ್ಯವನ್ನೇ ಮಾಡಿದೆ ಅಂದಂಗಾಯ್ತು. ಇನ್ನು ಮುಂದುವರೆದು ಕೋರ್ಟ್ ಹೇಳಿರುವುದು, ಭಾರತ ಒಂದು ಧರ್ಮ ನಿರಪೇಕ್ಷ ದೇಶ, ಸಂವಿಧಾನ ಮತ್ತು ಕಾನೂನೇ ಶ್ರೇಷ್ಠ. ವಕ್ಫ್ ಬೋರ್ಡ್ ನಂತಹ ಕಾಲ್ಪನಿಕ ಶಕ್ತಿಗಳ ಕೈಗೆ ಅಧಿಕಾರ ಕೊಡಬಾರ್ದು, ಕೊಟ್ರೆ ಅನಾಹುತ ತಪ್ಪಿದ್ದಲ್ಲ ಅಂತ ಹೇಳಿದೆ. ಇದು ಪ್ರತಿ ನಾಗರಿಕರ ಸಂಪತ್ತು ಮಾಡುವ ಅಧಿಕಾರಕ್ಕೆ ಧಕ್ಕೆ ತರುತ್ತೆ, ವ್ಯಾಪಾರ ಮಾಡುವ ಸ್ವಾತಂತ್ರ್ಯವನ್ನ ಕಸಿದುಕೊಂಡಂತಾಗತ್ತೆ ಅಂತೆಲ್ಲ ಟಿಪ್ಪಣಿಗಳನ್ನ ಮಾಡಿದೆ ಕೇರಳದ ಹೈಕೋರ್ಟು. ಅಂದ್ರೆ ಕಾಂಗ್ರೆಸ್ನವರು ತಂದಂತಹ ಹಳೆಯ ವಕ್ಫ್ ಕಾನೂನಿನಲ್ಲಿ ಇಷ್ಟೆಲ್ಲ ಲೂಪ್ ಹೋಲ್ಸ್ ಗಳಿದ್ವು, ಅದೆಲ್ಲವನ್ನು ಕೇರಳ ಹೈಕೋರ್ಟ್ ಎತ್ತಿ ತೋರಿಸಿದೆ. ಒಂದು ಧರ್ಮವನ್ನ ಓಲೈಕೆ ಮಾಡೋದಿಕ್ಕೆ ವೋಟ್ ಬ್ಯಾಂಕಿಗೋಸ್ಕರ ಯಾವ ರೀತಿ ಅನೈತಿಕ ಮಾರ್ಗವನ್ನು ತುಳಿದಿತ್ತು ಕಾಂಗ್ರೆಸ್ ಪಕ್ಷ ನೋಡಿ. ಆಕ್ಚುಲಿ ಸಂವಿಧಾನಕ್ಕೆ ಡ್ಯಾಮೇಜ್ ಆಗ್ತಿರೋದೇ ಇವರಿಂದ. ಆದ್ರೆ ಹೊರಗೆ ಬಂದ್ರೆ ಪ್ರತಿಭಟನೆ ಮಾಡ್ತಾ ಇವ್ರು ಹೇಳೋದು ಸಂವಿಧಾನಕ್ಕೆ ಮೋದಿಯಿಂದ ಧಕ್ಕೆ ಆಗ್ತಾ ಇದೆ, ವಕ್ಫ್ ಕಾನೂನನ್ನ ತಿದ್ದುಪಡಿ ಮಾಡ್ಲೇಬಾರ್ದು ಅಂತ ಶತಾಯಗತಾಯ ಪ್ರಯತ್ನ ಮಾಡಿದ್ರು. ಸ್ವತಂತ್ರ ಪೂರ್ವದ ಬ್ರಿಟಿಷರಿಗೂ ಈಗಿನ ಕಾಂಗ್ರೆಸ್ಗೂ ಏನೂ ಡಿಫರೆನ್ಸ್ ಇಲ್ಲ. ಆಗ ಬ್ರಿಟಿಷರು ಒಡೆದು ಆಳುವ ನೀತಿಯನ್ನೇ ಬಳಸಿ ಭಾರತವನ್ನು ಆಳಿದ್ರು. ಸ್ವತಂತ್ರ ನಂತರ ಮುಸ್ಲಿಮರ ವೋಟ್ ಬ್ಯಾಂಕ್ ಅನ್ನು ಓಲೈಕೆ ಮಾಡ್ತಾ ಹಿಂದೂಗಳನ್ನು ಒಡೆದು ಕಾಂಗ್ರೆಸ್ ಆಳ್ವಿಕೆ ನಡೆಸ್ತು. ಅಧಿಕಾರ ಹಿಡಿಯೋದಕ್ಕೆ ಇದಕ್ಕಿಂತ ಸಿಂಪಲ್ ಫಾರ್ಮುಲಾ ಇನ್ಯಾವುದಿದೆ? ಏನೂ ಕಷ್ಟ ಪಡೋದ್ ಬೇಕಿಲ್ಲ. ಅದೇ ದಲಿತರ ಆಸ್ತಿಗಳನ್ನೇ ವಕ್ಫ್ ಬೋರ್ಡ್ ಕಿತ್ಕೊಂಡಿರೋದು. ದಲಿತರ ಪರ ಅಂತ ಹೋರಾಟ ಮಾಡೋ ಕಾಂಗ್ರೆಸ್ ಯಾವತ್ತಾದ್ರೂ ಅವರಿಗೆ ಧ್ವನಿಯಾಗಿದೆಯಾ? ಎರಡ್ ಸಾವಿರದ ಹದಿಮೂರರಲ್ಲಿ ಭಯಂಕರ ತಿದ್ದುಪಡಿಗಳನ್ನು ಮಾಡುವ ಮೂಲಕ ವಕ್ಫ್ ಬೋರ್ಡ್ ಅನ್ನ ಸರ್ವಾಧಿಕಾರಿ ಮಾಡ್ಬಿಟ್ಟಿತ್ತು ಕಾಂಗ್ರೆಸ್ ಪಕ್ಷ. ನ್ಯಾಯ ಕೊಡುವ ನ್ಯಾಯಾಲಯದ ಕೈಕಾಲನ್ನೇ ಕಟ್ಟಿ ಹಾಕಿದಂತಿತ್ತಿದು. ಪ್ರಪಂಚದ ಯಾವುದೇ ದೇಶಗಳಲ್ಲೂ ವಕ್ಫ್ನಂತ ಕಾನೂನು ಇರ್ಲಿಲ್ಲ ನೋಡಿ, ಅದು ಭಾರತದಲ್ಲಿತ್ತು. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.